ಹಾಯ್ ಫ್ರೆಂಡ್ಸ್, ಇವತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಂದರೆ ಬಾಂಡ್ಲಿ ರೊಟ್ಟಿ, ನಮ್ಮ ಕಡೆ ಬಾಂಡ್ಲಿ ರೊಟ್ಟಿ ಅಂತ ಕರೀತಾರೆ. ಸೊ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ ಇವಾಗ. ಸೊ ಎರಡು ಈರುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕ್ಯಾರೆಟ್ ತುರಿ, ಒಂದೇ ಒಂದು ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಸೊ ಇದು ಈ ಬಟ್ಲಲ್ಲಿ ಒನ್ ಆ್ಯಂಡ್ ಹಾಫ್ ಕಪ್ ಆದರೆ ಸಾಕು. ಅಂದರೆ ಟೂ ಮೆಂಬರ್ಸ್ಗೆ ಮಾಡ್ತಾಯಿದ್ದೀನಿ ನಾನು. ಸೊ ಅದರಿಂದ ಒನ್ ಆ್ಯಂಡ್ ಹಾಫ್ ಕಪ್ಪು ಹಾಕ್ಕೊಂಡ್ರೆ ಸಾಕು, ಟೂ ಮೆಂಬರ್ಸ್ಗೆ ಆಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಫಸ್ಟ್ಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಹಂಗೆ. ಆಮೇಲೆ ಹಂಗೆ ಡ್ರೈ ಮಿಕ್ಸ್ ಮಾಡಿಕೊಂಡು ತರಕಾರಿ ಹಾಕ್ಕೋಬೇಕು ಆಮೇಲೆ. ಸೊ ನೋಡಿ, ತರಕಾರಿ ಹಾಕ್ಕೋತಾ ಇದ್ದೀನಿ ಇವಾಗ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಟೊಮೊಟೊ ಎಲ್ಲ ಹಾಕ್ಕೊಂಡು ಫಸ್ಟ್ಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜೀರಿಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಸೊ ಜೀರಿಗೆ ಎಲ್ಲ ಹಾಕ್ಕೊಂಡಾದ್ಮೇಲೆ ನೀಟಾಗಿ ಹಂಗೆ ಡ್ರೈ ಮಿಕ್ಸ್ ಮಾಡಬೇಕು. ಯಾಕಂದರೆ ನೀಟಾಗಿ ಮಿಕ್ಸ್ ಆಗಬೇಕಲ್ವ, ನೀರು ಹಾಕಿದ್ಮೇಲೆ ಅಂದರೆ ನೀಟಾಗಿ ಮಿಕ್ಸ್ ಆಗಲ್ಲ. ಫಸ್ಟ್ಗೆ ನಾವೆಲ್ಲ ನೀಟಾಗಿ ಹಿಂಗೆ ಮಿಕ್ಸ್ ಹಾಕಿ ಮಿಕ್ಸ್ ಮಿಕ್ಸು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಆವಾಗಲೇ ಕಾಯಿ ತುರಿ ಹಾಕ್ಕೊಳೋದು ಮರ್ತಿದ್ದೆ. ಸೊ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಕಾಯಿ ತುರಿ ಮಾತ್ರ ಹಾಕ್ಕೊಂಡ್ರೆ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇದು ಬಾಣಲಿ ರೊಟ್ಟಿಗೆ ಮೇಯ್ನ್ ಕಾಯಿ ತುರಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಸಖತ್ತಾಗಿರುತ್ತೆ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ. ಸೊ ಇವಾಗ ಡ್ರೈ ಮಿಕ್ಸ್ ಆದಮೇಲೆ ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಒಟ್ಟಿಗೆ ಹಾಕಿದ್ರೆ ಮತ್ತೆ ಮೆತ್ತಗಾಗ್ಬಿಡುತ್ತೆ ಫುಲ್ಲು, ಇಲ್ಲ ಗೊತ್ತಾಗಲ್ಲ ನಮ್ಗೆ ಯಾವ ಥರ ಹಾಕ್ಕೋಬೇಕು, ಏನು ಎಷ್ಟು ಬೇಕು ಅಂತ. ಸೊ ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ, ಮತ್ತೆ ಸ್ವಲ್ಪ ಇವಾಗ ನೀರು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಸೊ ನಾವು ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಸೊ ಫುಲ್ ಗಟ್ಟಿಯೂ ಅಲ್ಲ, ಫುಲ್ ಮೆತ್ತಗೂ ಅಲ್ಲ. ಸೊ ನೋಡ್ಕೊಂಡು ಕಲಿಸ್ಬೇಕು. ಅಂದರೆ ಸ್ವಲ್ಪ ಹಿಟ್ಟು ತಟ್ಟದ ಮೇಲೆ ನೀಟಾಗಿ ಬೇಗ ಅಗಲ್ಕೋಬೇಕು, ಹಾಕ್ಕೊಂಡು ಪ್ರೆಸ್ ಮಾಡೋ ಥರ ಎಲ್ಲ ಇರಬಾರ್ದು. ಸೊ ತೆಳ್ಳಗಿದ್ದಷ್ಟು ಸ್ವಲ್ಪ ಸ್ಮೂತಾಗಿ ಬರುತ್ತೆ. ತುಂಬ ಗಟ್ಟಿ ಆಗಿಬಿಟ್ರೆ ಅದು ರಫ್ ಆಗಿಬಿಡುತ್ತೆ. ಎಷ್ಟು ಸ್ಮೂತಾಗಿ ನಾವು ಕಲಿಸ್ಕೊತೀವೋ ಅಷ್ಟು ಸ್ಮೂತಾಗಿ ಬರುತ್ತೆ ರಾಗಿ ರೊಟ್ಟಿ. ಸೊ ನೋಡಿ, ಇಷ್ಟು ಸ್ಮೂತಾಗಿ ಕಲಸಿದ್ದೀನಿ ನಾನು. ಒಂದು ಐದು ನಿಮಿಷ ನೆನೆಯೋಕೆ ಆ ಕಡೆ ಇಟ್ಟಿದ್ದೆ. ಅಷ್ಟೊತ್ತಿಗೆ ತೊಟ್ಟೋದಕ್ಕೆ ಬಟ್ಟೆ ಎಲ್ಲ ತೊಗೊಂಡು ಜೋಡಿಸ್ಕೊಂಡೆ. ಇವಾಗ ನೋಡಿ, ಒಬ್ಬೊಬ್ಬರು ಬಟರ್ ಪೇಪರ್ ಮೇಲೆ ತಟ್ತಾರೆ. ಸೊ ನಾನು ತಟ್ಟೋದು ಬಟ್ಟೆಯಲ್ಲಿ. ಬಟ್ಟೆಯಲ್ಲಂದರೆ ಆರಾಮಾಗಿ ಹೆಂಚಿನ ಮೇಲೆ ಹಾಕ್ಬೋದು. ಸೊ ಬಟರ್ ಪೇಪರು ಕೂಡ ಹಾಕ್ಬೋದು. ಸೊ ನನ್ನ ಹತ್ರ ಇರಲಿಲ್ಲ, ಖಾಲಿ ಆಗಿ ಖಾಲಿ ಬೇರೆ ಆಗಿತ್ತು. ಸೊ ಅದರಿಂದ ನಾನು ಬಟ್ಟೆಯಲ್ಲೇ ತಟ್ತೀನಿ. ನಾನು ಎರಡೂ ಯೂಸ್ ಮಾಡ್ತೀನಿ. ಸೊ ಇವಾಗ ಬಟ್ಟೆಯಲ್ಲೇ ತಟ್ತಾಯಿದ್ದೀನಿ. ಬಟ್ಟೆಯಲ್ಲೂ ಚೆನ್ನಾಗಿರುತ್ತೆ, ಹೆಲ್ತ್ ವೈಸ್ ನೋಡಿಕೊಂಡ್ರು ಚೆನ್ನಾಗೇ ಇರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ಬಟ್ಟೆ.
ನಾವು ತೆಳ್ಳಗೆ ಕೂಡ ತಟ್ಕೊಂಡು ಹೆಂಚಿನ ಮೇಲೆ ಆರಾಮಾಗಿ ಹಾಕ್ಕೋಬೋದು, ಏನೂ ಆಗಲ್ಲ, ಚೆನ್ನಾಗೇ ಬರುತ್ತೆ. ನೋಡಿ, ಈ ಥರ ಮಧ್ಯದಲ್ಲಿ ಹೋಲ್ ಮಾಡಬೇಕು. ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಿಡ್ಕೊಳುತ್ತೆ, ಎಣ್ಣೆ ಹಿಡ್ಕೊಳಕ್ಕೆ ಹೆಲ್ಪ್ ಆಗುತ್ತೆ ಹೋಲ್ ಮಾಡಿ ಹಾಕಿದ್ರೆ. ಸೊ ನೋಡಿ, ಇವಾಗ ನೀಟಾಗಿ ತಟ್ಟಿದ್ದೀನಿ. ತಟ್ಬಿಟ್ಟು ಇವಾಗ ಹೆಂಚು ಕಾಯೋಕ್ಕಿಟ್ಟಿದ್ದೀನಿ ಅಷ್ಟೊತ್ತಿಗೆ. ಸೊ ಕಾಯೋಕ್ಕಿಟ್ಟಿದ್ದೆ, ಬಿಸಿಯಾಗಿದೆ. ಸೊ ಇವಾಗ ಹೆಂಚಿನ ಮೇಲೆ ಹಾಕೋಣ ಬನ್ನಿ. ಸೊ ಇವಾಗ ಹೆಂಚಿನ ಮೇಲೆ ಹಾಕ್ತೀನಿ ನೋಡಿ. ಹಾಕಿದ್ಮೇಲೆ ಈ ಥರ ನೀಟಾಗಿ ಸ್ವಲ್ಪ ಎಳ್ಕೊಂಡ್ರೆ ಅಗಲ ಚೆನ್ನಾಗಿ ಏನಾದರೂ ಸ್ವಲ್ಪ ಮಡಚ್ಕೊಂಡಿದ್ರೆ ಚೆನ್ನಾಗಿ ಅಗಲ ಆಗುತ್ತೆ. ಸೊ ಬಟ್ಟೆ ಆವಾಗ ನಾವು ನೀಟಾಗಿ ಎತ್ಕೋಬೋದು. ನೀಟಾಗಿ ಎತ್ಕೊಂಡ್ರೆ ನೀಟಾಗಿ ಬರುತ್ತೆ ನೋಡಿ, ಏನೂ ಇಶ್ಯೂ ಆಗಲ್ಲ. ನಾವು ಹೆಂಗೆ ತೊಟ್ಕೊಂಡಿರ್ತೀವೋ ಹಂಗೆ ನೀಟಾಗಿ ಎದ್ದೇಳುತ್ತೆ. ಸೊ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚೋಣ. ಸೊ ಪ್ಲೇಟ್ ಮುಚ್ಚಿದ್ರೆ ನೀಟಾಗಿ ಬೇಯುತ್ತೆ, ಮೇಲೆ ಕೂಡ ಬೇಯುತ್ತೆ. ಅದರಿಂದ ಸ್ವಲ್ಪ ಪ್ಲೇಟ್ ಮುಚ್ಚೋಣ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಫೈವ್ ಮಿನಿಟ್ಸು ಇಟ್ಟರೆ ಸಾಕು, ಬೆಂದಿರುತ್ತೆ. ಸೊ ನೋಡಿ ಇವಾಗ ಹೇಗಿದೆ ರೊಟ್ಟಿ ಅಂತ, ಎಷ್ಟು ಚೆನ್ನಾಗಿ ಬೆಂದಿದೆ ಮೇಲೆ ಕೂಡ. ಸೊ ಹೆಲ್ತ್ ವೈಸ್ ಎಲ್ಲ ಚೆನ್ನಾಗಿರುತ್ತೆ. ಯಾರಾದರೂ ಡಯಟ್ ಅನ್ನೋರು ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಕಡಿಮೆ ಯೂಸ್ ಮಾಡಿಕೊಂಡ್ರೆ ಸಾಕು, ಬಟ್ ಹೆಲ್ತ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮನೇಲಿ ಏನೂ ಇಲ್ಲ ಅಂದಿದ್ದ ಟೈಮಲ್ಲಿ, ಇರೋದೇ ಈರುಳ್ಳಿ ಟೊಮೊಟೊ ಅಪ್ಪ ಅಂತ ಅನ್ನೋ ಟೈಮಲ್ಲಿ ಮಾಡ್ಕೋಬೋದು ಆರಾಮಾಗಿ. ಒಳ್ಳೆ ಸ್ನ್ಯಾಕ್ಸ್ ಥರ ಆಗುತ್ತೆ. ಊಟ, ಡಿನ್ನರು, ಯಾವುದಕ್ಕೆ ಬ್ರೇಕ್ಫಾಸ್ಟ್ ಯಾವುದಕ್ಕೆ ಬೇಕಾದ್ರೂ ಮ್ಯಾಚ್ ಆಗುತ್ತೆ. ಇದೇನು ಹಂಗಲ್ಲ ಹಿಂಗಲ್ಲ ಅನ್ನೋ ಥರ ಏನಿಲ್ಲ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸೊ ನೋಡಿ, ಆಲ್ರೆಡಿ ನಾನು ನಾಲ್ಕೈದು ತಟ್ಟಿ ಇಟ್ಟಿದ್ದೀನಿ. ಸೊ ಇವಾಗ ಟೇಸ್ಟ್ ಮಾಡೋಣ ಬನ್ನಿ. ಸೊ ನೋಡಿ, ಚಟ್ನಿ ಮಾಡಿದ್ದೆ, ಕಡಲೆಬೀಜ ಚಟ್ನಿ. ಸೊ ಕಡಲೆಬೀಜ ಚಟ್ನಿ ಜೊತೆ ರಾಗಿ ರೊಟ್ಟಿ. ಸೊ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.